ನಮಸ್ಕಾರ, Samasta Samhita ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇಂಡಿಯನ್ ಇನ್‌ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್‌ಮೆಂಟ್ ಬೆಂಗಳೂರು I I M B ಇಲ್ಲಿ ಆಡಳಿತ ವಿಭಾಗದಲ್ಲಿ ಹಲವಾರು ಖಾಲಿ ಇರುವ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. I I M ಬಿಯಲ್ಲಿ ಒಟ್ಟು ಏಳು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅವೆಲ್ಲ ಯಾವ್ಯಾವು ನೋಡೋಣ ಬನ್ನಿ. ಡಿಜಿಟಲ್ ಮಾರ್ಕೆಟಿಂಗ್ ಕಂಟೆಂಟ್ ಕ್ರಿಯೇಟರ್, ಕ್ಯಾಂಪೇನ್ ಎಕ್ಸಿಕ್ಯೂಟಿವ್ ಪರ್ಫಾರ್ಮನ್ಸ್ ಮಾರ್ಕೆಟಿಂಗ್, ಮ್ಯಾನೇಜರ್ research management, assistant ಇಂಜಿನಿಯರ್ ಮೆಕ್ಯಾನಿಕಲ್, assistant ಇಂಜಿನಿಯರ್ ಎಲೆಕ್ಟ್ರಿಕಲ್, ವೀಡಿಯೊಗ್ರಾಫರ್ editor ಹಾಗೂ ಚೀಫ್ ಪ್ರೋಗ್ರಾಮ್ ಆಫೀಸರ್ ಇಇಪಿ. ಹಾಗಿದ್ರೆ ಬನ್ ಬನ್ನಿ ನೋಡೋಣ ಈ ಎಲ್ಲ ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿ ಹಾಕಲಿಕ್ಕೆ ಅರ್ಹರಿದ್ದಾರೆ, ಎಷ್ಟು ಎಕ್ಸ್ಪೀರಿಯನ್ಸ್ ಬೇಕು, ಅದೆಲ್ಲ ಮಾಹಿತಿಯನ್ನು ತಿಳಿಯೋಣ. ಮೊದಲನೇದಾಗಿ ಡಿಜಿಟಲ್ ಮಾರ್ಕೆಟಿಂಗ್ ಕಂಟೆಂಟ್ ಕ್ರಿಯೇಟರ್. ಇದಕ್ಕೆ ಅಭ್ಯರ್ಥಿಯು ಬ್ಯಾಚುಲರ್ ಡಿಗ್ರಿ ಅಂದರೆ ಪದವಿಯನ್ನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿರಬೇಕು. ಕನಿಷ್ಠ ಪಕ್ಷ ನಾಲ್ಕು ವರ್ಷದ ಎಕ್ಸ್ಪೀರಿಯನ್ಸು ಅವರಿಗೆ content creation of the digital marketing ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡೋ ಮಾಡುವಂಥ ನಾಲ್ಕು ವರ್ಷದ ಅನುಭವ ಇರಲೇಬೇಕು. ಈ ಹುದ್ದೆಗೆ ಅರ್ಜಿ ಹಾಕಲು ಕೊನೆಯ ದಿನಾಂಕ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎರಡನೇದಾಗಿ ಕ್ಯಾಂಪೇನ್ ಎಕ್ಸಿಕ್ಯೂಟಿವ್ ಪರ್ಫಾರ್ಮನ್ಸ್ ಮಾರ್ಕೆಟಿಂಗ್. ಇದರಲ್ಲಿ ಅರ್ಜಿದಾರರು ಕನಿಷ್ಠ ಪಕ್ಷ ಪದವಿಯನ್ನು ಹೊಂದಿರಲೇಬೇಕು ಮತ್ತು ಮೂರು ವರ್ಷದ ಅವರಿಗೆ ಕೆಲಸದ ಅನುಭವ ಎಕ್ಸ್ಪೀರಿಯನ್ಸ್ ಇರಲೇಬೇಕು. ಈ ಎಕ್ಸ್ಪೀರಿಯನ್ಸ್ ಈ ಅನುಭವ ಅವರಿಗೆ ಡಿಜಿಟಲ್ ಅಡ್ವರ್ಟೈಸಿಂಗ್ ಹಾಗೂ ಪರ್ಫಾರ್ಮೆನ್ಸ್ ಮಾರ್ಕೆಟಿಂಗ್ನಲ್ಲಿ ಇರಬೇಕಾಗತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ. ಮ್ಯಾನೇಜರ್ ರಿಸರ್ಚ್ ಮ್ಯಾನೇಜ್ಮೆಂಟ್. ಈ ಹುದ್ದೆಗೆ ಅಭ್ಯರ್ ಅಭ್ಯರ್ಥಿಯು ಪೋಸ್ಟ್ ಗ್ರ್ಯಾಜುಯೇಷನ್ ಡಿಗ್ರಿಯನ್ನು ಮಾಡಿರಲೇಬೇಕು. ಆ ಡಿಗ್ರಿಯು ಅವರದ್ದು ಮ್ಯಾನೇಜ್ಮೆಂಟಲ್ಲಿ ಅಥವಾ ಪಬ್ಲಿಕ್ ಪಾಲಿಸಿಯಲ್ಲಿ ಅಥವಾ ಸೋಷಿಯಲ್ ಸೈನ್ಸ್ ಅಥವಾ ಅಡ್ಮಿನಿಸ್ಟ್ರೇಷನ್ನಲ್ಲಿ ಇರಬೇಕಾಗತ್ತೆ. ಕನಿಷ್ಠ ಪಕ್ಷ ಅವರಿಗೆ ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ರಿಸರ್ಚ್ ಮ್ಯಾನೇಜ್ಮೆಂಟ್ ಅಥವಾ ಗ್ರ್ಯಾಂಟ್ ಅಡ್ಮಿನಿಸ್ಟ್ರೇಷನ್ ಇಲ್ಲ ಅಂತಂದರೆ ಅಕಾಡೆಮಿಕ್ ಪ್ರಾಜೆಕ್ಟ್ಸಲ್ಲಿ ಇರಬೇಕಾಗತ್ತೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು.
ಅಸಿಸ್ಟೆಂಟ್ ಇಂಜಿನಿಯರ್ ಮೆಕ್ಯಾನಿಕಲ್. So engineer ಅಂದ ತಕ್ಷಣ ಇಲ್ಲಿ ಗೊತ್ತಾಗ್ಬಿಡತ್ತೆ, ಅವ್ರದ್ದು minimum degree B E, B tech ಅಥವಾ ಡಿಪ್ಲೊಮಾದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನ ಮಾಡಿರಲೇಬೇಕು. ಅವರಿಗೆ ಕನಿಷ್ಠ ಪಕ್ಷ ಆರು ವರ್ಷದ ಎಕ್ಸ್ಪೀರಿಯನ್ಸ್ ಇರಬೇಕಾಗತ್ತೆ. ಇಲ್ಲಿ ಏಜ್ ಲಿಮಿಟ್ ಇದೆ, ನಲವತ್ತೈದು ವರ್ಷಕ್ಕಿಂತ ಕಡಿಮೆ ಇದ್ದವರು ಈ ಹುದ್ದೆಗೆ ಅರ್ಜಿಯನ್ನು ಹಾಕಬಹುದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಅಸಿಸ್ಟೆಂಟ್ ಇಂಜಿನಿಯರ್ ಎಲೆಕ್ಟ್ರಿಕಲ್, ಮತ್ತೆ ಇಲ್ಲಿ ಇಂಜಿನಿಯರ್ ಅಂದ ತಕ್ಷಣ ಮಿನಿಮಮ್ ಅವ್ರದ್ದು ಡಿಗ್ರಿ ಬ್ಯಾಚುಲರ್ಸ್ ಆಫ್ ಇಂಜಿನಿಯರಿಂಗ್ ಅಥವಾ ಬ್ಯಾಚುಲರ್ಸ್ ಆಫ್ ಟೆಕ್ನಾಲಜಿ ಆಗಿರಲೇಬೇಕು. ಇದು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ. ಡಿಪ್ಲೊಮಾ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಕೂಡ ಕನಿಷ್ಠ ಪಕ್ಷ ಅವರಿಗೆ ಆರು ವರ್ಷದ ಅನುಭವ ಇರಲೇಬೇಕು, ಕೆಲಸದಲ್ಲಿ ಆರು ವರ್ಷದ ಅನುಭವ ಇರಲೇಬೇಕು. ಇಲ್ಲಿ ಕೂಡ ಏಜ್ ಲಿಮಿಟ್ ಬಂದು ನಲವತ್ತೈದು ವರ್ಷ ಇದೆ. ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ವೀಡಿಯೊಗ್ರಾಫರ್ ಎಡಿಟರ್, ಈ ಹುದ್ದೆಗೆ ಪದವಿ ಬ್ಯಾಚುಲರ್ಸ್ ಡಿಗ್ರಿ ಏನಂತೀವಿ ಅದು ಅಥವಾ ಮೂರು ವರ್ಷದ ಡಿಪ್ಲೊಮಾ ಕೋರ್ಸ್ ಫಿಲ್ಮ್ ಸ್ಟಡೀಸ್ನಲ್ಲಿ, ವಿಡಿಯೋ ಎಡಿಟಿಂಗ್ನಲ್ಲಿ ಮತ್ತು ವಿಡಿಯೋ ಪ್ರೊಡಕ್ಷನಲ್ಲಿ ಆಗಿರಲೇಬೇಕು. ಇವರಿಗೆ ಕನಿಷ್ಠ ಪಕ್ಷ ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ವಿಡಿಯೋಗ್ರಾಫಿಯಲ್ಲಿ ಇರಲೇಬೇಕಾಗತ್ತೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಕೊನೆಯದಾಗಿ chief programming officer E E P, that is executive education ಅಂತಾರೆ. ಇದರಲ್ಲಿ ಕೂಡ ಅಭ್ಯರ್ಥಿಯು ಪೋಸ್ಟ್ ಗ್ರ್ಯಾಜುಯೇಟ್ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಲೇಬೇಕು. ಕನಿಷ್ಠ ಪಕ್ಷ ಅವರಿಗೆ ಹದಿನೆಂಟು ವರ್ಷದ ಉದ್ಯೋಗ ಎಕ್ಸ್ಪೀರಿಯನ್ಸ್ ಇರಬೇಕಾಗತ್ತೆ, ವರ್ಕ್ ಎಕ್ಸ್ಪೀರಿಯನ್ಸ್ ಇರಬೇಕಾಗತ್ತೆ. ಈ ಹದಿನೆಂಟು ವರ್ಷದಲ್ಲಿ ಮೂರು ವರ್ಷ ಅವರಿಗೆ ಯಾವುದಾದ್ರೂ ರೆಪ್ಯೂಟೆಡ್ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಿರುವಂಥ ಅನುಭವ ಇರಬೇಕು. ಇಲ್ಲಿ ಏಜ್ ಲಿಮಿಟ್ ಬಂದ್ಬಿಟ್ಟು ಅಭ್ಯರ್ಥಿಗೆ ಐವತ್ತು ವರ್ಷ ಇದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಈ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗ ಆಗ್ತದೆ ಅನ್ಕೋತೀನಿ. ಇವತ್ತಿಗೆ ಇಷ್ಟೇ. ಮತ್ತೆ ಇನ್ನೊಂದಿನ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆಗೆ ಬರ್ತೇನೆ. ನಮಸ್ಕಾರ, ಧನ್ಯವಾದಗಳು.